ಇದು ಸೋಮೇಶ್ವರನ ದೇವಸ್ಥಾನ, ಕೋಲಾರ. ಭಾಳ ಚೆನ್ನಾಗಿದೆ, ಹಳೇ ದೇವಸ್ಥಾನ, ಒಂದು 1000 ವರ್ಷಗಳ ಒಂದು. ಇದು ಅರಳಿ ಮರ. ಭಾಳ ಚೆನ್ನಾಗಿದೆ ದೇವಸ್ಥಾನ. ಬಿಲ್ವ ಮರ ಇದೆ ಅಲ್ಲಿ.
ಬೆಲ್ಲಕಾಯಿ ಇದೆ ಅಲ್ಲ ಅಲ್ಲಿ.
ನೋಡಿ, ಪ್ರಾಚೀನ ತಾಳೆಗರಿಯ ಗ್ರಂಥ ಭಂಡಾರ ಅಂತ.
ಮೊದಲು ಇದ್ದಿದ್ದ ಜಾಗ.
ಹಾ,
ತಾಳೆಗರಿ ಭಂಡಾರ ಇತ್ತು ಇಲ್ಲಿ, ಗ್ರಂಥ ಭಂಡಾರ ಮುಂಚೆ. ಇದು 4 ಕಂಬ ಇರೋ ಕಲ್ಯಾಣ ಮಂಟಪ ಇದು. ಇಲ್ಲೆಲ್ಲ ಕಲ್ಯಾಣ ಮಂಟಪ ಮಾಡೋದು, ಸಖತ್ತಾಗಿ ಕಟ್ಟಿದ್ದಾರೆ.
ಸಖತ್ತಾಗಿದೆ ಅಲ್ಲ?
ಅಭಿಗೆ ಇಲ್ಲೇ ಮದುವೆ ಮಾಡ್ಬೋದು. ಕಲ್ಯಾಣ ಮಂಟಪ ಹೆಂಗಿದ್ರೆ ಅದು. ಒಳಗಡೆ ಡಿಸೈನ್ ನೋಡ್ರಪ್ಪ.
ಅಲ್ಲಿ ದೇವ್ರದ್ದು ಇದು ನಡೀತಾ?
ದೇವ್ರ ಕಲ್ಯಾಣ,
ಅದೇ ಕಲ್ಯಾಣೋತ್ಸವಗಳು ನಡೆಯುತ್ತೆ ದೇವ್ರದ್ದು.
ದೇವ್ರದ್ದು.
ಡಿಸೈನ್ ನೋಡಿ ಹಂಗೆ ಕಟ್ಟ್ಯಾರ ಇಲ್ಲಿ.
ಓಹೋ,
ಅದೇ ಇಲ್ಲಿ ಆತ್ಮನಾಥ ಸ್ವಾಮಿ ದೇವಸ್ಥಾನದಲ್ಲಿ
ಹ್ಞೂ, ಆತ್ಮನಾಥ ಸ್ವಾಮಿ ದೇವಸ್ಥಾನದಲ್ಲಿ ಇದೆಯಲ್ಲ ಆ ಥರ.
ಅಲ್ಲ ಅಲ್ಲ, ಅಲ್ಲಿ ನೋಡತ್ ಮರ, ಅಲ್ಲಿ ಹಕ್ಕಿಗಳು ಹೆಂಗಿದೆ ಅಲ್ಲಿ.
ಅಲ್ಲಿ ಇಲ್ಲಿ ಪ್ಯಾರೆಟ್, ಅಲ್ಲಿ ಯಾರೋ ಒಬ್ರು ಕೂತಿದ್ದಾರೆ.
ಹ್ಞೂ ಹ್ಞೂ
ಇಲ್ಲಿ ನೋಡಿ, ಇಲ್ಲೆಲ್ಲ ಹೆಂಗ್ ಕೂತಿದ್ದಾರೆ.
ಅಲ್ಲಿ ಮೇಲೆ ಎಲ್ಲ ಅಲ್ಲ.
ಚಿಕ್ಕ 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 ಚಿಕ್ಕ. ಓ,
ನೋಡಿಲಿ
ಹ್ಞೂ
60 kg ಸಿಂಗಿ ಎತ್ತಬೇಕು ಅಂದ್ರೆ 5 ಜನ ಬೇಕು ಅಂತಿಲ್ಲ,
ಟೊಳ್ಳು ನೋಡಿ ಒಳಗಡೆ.
ಹ್ಞೂ ಹ್ಞೂ ಇದೇನೆ.
ಅದಿಲ್ಲ, ಇದು ಗಟ್ಟಿ, ಅದು ಗಟ್ಟಿ. ಇದು ಕಂಬ ಟೊಳ್ಳು. ಇದು ನೋಡು, ಈ ಕಡೆ ಬಾ.
ಇದು ನೋಡಿ,
ಅದೇ ಕಣಮ್ಮ ಟೊಳ್ಳು ನೋಡಿ ಎಲ್ಲಿ ಒಂದು ನಿಮಿಷ.
ಹೌದು, ಹೊಡೆದು ಹೋಗಿಸ್ಬಿಟ್ಟಿದ್ದಾರೆ.
ಇದೆಲ್ಲ ಹೂವಿನ ಬಳ್ಳಿಗಳು.
ಇಲ್ಲ, ಇಲ್ಲಿ ನೋಡಿ ಕಾಣುತ್ತೆ ಚೆನ್ನಾಗಿ.
ಹ್ಞೂ ಹ್ಞೂ
ಮಂಟಪದೊಳಗೆ ಮಂಟಪ,
ಹ್ಞೂ
ಅದೇ ಕಲ್ಯಾಣ ಮಂಟಪ,
ಈ ಮಂಟಪ, ಅದರೊಳಗೆ ಇನ್ನೊಂದು ಮಂಟಪ
ಅದೇ ಕಲ್ಯಾಣ ಮಂಟಪ.
ಅದು ತುಂಬ ಹಳೇದು.
ಕೊಂಡಿರೋದು
ಭಾರ ಹೊತ್ಕೊಂಡ್ರು ಹಂಗೆ ಇಡೀ ಮಂಟಪನ ಇವರೇ ಎತ್ಕೊಂಡು ಇಟ್ಕೊಳ್ಳೋಹಾಗೆ.
ನಾಲ್ಕು ಕಡೆಗೂ.
ಅಲ್ಲಿ ಅವರು
ಸೋಮೇಶ್ವರನ ದೇವಸ್ಥಾನ ಕೋಲಾರ. ಇವರೆಲ್ಲ ಎಕ್ಸ್ಟ್ರಾ ನೋಡು,
ತಲೆ ಪಾಪ ಗೋಪುರ
ಎಲ್ಲ ಎತ್ಕೊಂಡು ಕೂತಿದ್ದಾರೆ.
ಚೆನ್ನಾಗಿ ಮಾಡಿದ್ದಾರೆ.
ಎಲ್ಲ ಚೆನ್ನಾಗಿದೆ. ಸೋಮೇಶ್ವರನ ದೇವಸ್ಥಾನ ಹಲಸೂರಲ್ಲಿ ಇರೋಂಗೆ ಇದೆ ಸುಮಾರಲ್ಲ. ಪ್ರೋಕ್ಷಣೆ ಮಾಡಿಸ್ಕೊಳ್ಳೋ ಬಿ, ಮದುವೆ ಆಗತ್ತೆ ಬೇಕಾ ಏನ ಕೊಡ ನಂಗೊಂಚೂರು. ಹ್ಞೂ ತಗೋ.
ಹ್ಞೂ, ಎಷ್ಟಿವೆ
ಬೊಂಬೆಗಳು, ಚತುರ್ಮುಖ ಬ್ರಹ್ಮ, ರಥ, ಸಾರೋಟುಗಳು, ಆನೆ, ಕುದುರೆ ಎಲ್ಲ ಇದ್ದಾವೆ.
ಮುಂದಿನ ಪ್ರಸ್ತುತಿ ವಾತಾಪಿ ಗಣಪತಿಂ, ರಾಗ ಹಂಸಧ್ವನಿ, ಆದಿತಾಳ.
ಅದೇ ಹೇಳ್ತಾರಲ್ಲ, ಕೆಳಗಡೆಲ್ಲ ಆನೆಗಳು
ಇದು ವಸಂತ ಮಂಟಪ, ಇದು ಯಾಗಶಾಲೆ,
ಹೌದು.
ಗೋಪುರ. ಇದು
ಹಾಂ, ಇದು
ಎಷ್ಟೊತ್ತರ ಇದೆ? ಮೈನಾನಾ?
ಮೈನಾ ಮೈನಾ.
ಮೈನಾ ಮೈನಾ
ಅಲ್ಲಿ ಇವರು ಯಾರು ಗಿಣಿ ಇಲ್ಲೊಂದು ಯಾರು?
ನಟರಾಜರಿದು.
ಗಿಣಿನೂ ಇದೆ.
ಹ್ಞೂ,
ಪುಷ್ಕರಿಣಿ ಇದು ಎಷ್ಟು ದೊಡ್ಡದಾಗಿದೆ.
ಹಾಂ,
ಅಭಿ ಏನೋ ಕೊಡ್ತಾ ಇದ್ದಾನೆ, ತಕೊಡಮ್ಮ. ಏನದು?
ಹೂವು
ಹುಣಸೆ ಹೂವು
ಹಾಂ ಹಾಂ ಹಾಂ.
ಚೆನ್ನಾಗಿರುತ್ತೆ ಅಲ್ಲ?
ಹಿಂಗೆ ಮಾಡ್ಕೊಂಡು
ಸಾಂಬಾರು ಮಾಡಿಬಿಟ್ರೆ,
ಹ್ಞೂ
ಬಾಯ್ ಹಾಕೋಣ. ನೀವು ತಗೊಳ್ಳಿ.
ತೊಗೊಂಡೆ.
ಸಾಂಬಾರು ಮುದ್ದೆ ಮಾಡಿಬಿಟ್ರೆ
ಹ್ಞೂ
ಹಾಂ, ಇದು ಹುಣಸೆ ಸಾರು.
ಸಾಂಬಾರು ಮಾಡ್ಬಿಟ್ಟು ಮುದ್ದೆ ಮಾಡ್ಬಿಡೋದನಪ್ಪ.
ಹೌದು.
ಸರಿನಪ್ಪ. ಎಷ್ಟು ದೊಡ್ಡ ಮರನಪ್ಪ ಇದು? ಅಭಿ, ರಾತ್ರಿ ಹೊತ್ತೆಲ್ಲ ಬರ್ಬೇಡ ಮೇಲೆ ನೀನು.
ಇನ್ನೊಂದ್ಸಲ. ಹೌದಾ ಸರ್?
ಬೇಳೆ ಹಾಕಿ.
ಅರಳಿ ಮರ ಕೆಳಗಡೆ ಕೂತಾರೆ. ಅರಳಿ ಮರ, ಬೇವಿನ ಮರ ಎರಡಕ್ಕೂ ಮದುವೆ ಮಾಡ್ಯಾರೆ. ಸಖತ್ತಾಗಿ ಗಾಳಿ ಬೀಸ್ತಾ ಇದೆ, ಆಕ್ಸಿಜನ್ ಸಿಕ್ಕಾಪಟ್ಟೆ ಇದೆ. ವರ್ತ್ ವಿಸಿಟಿಂಗ್, ಯಾರು ಬೇಕಾದರೂ ಬಂದು ಹೋಗಿ. ಕೋಲಾರ ಸೋಮೇಶ್ವರನ ದೇವಸ್ಥಾನ. ಇದು ತುಂಬೆ ಗಿಡ ಎಷ್ಟು ದೊಡ್ಡದಾಗಿದೆ ನೋಡಿ ಇಲ್ಲಿ. ತುಂಬೆ ಹೂವು, ದ್ರೋಣ ಪುಷ್ಪ ಅಂತಾರೆ ಸಂಸ್ಕೃತದಲ್ಲಿ. ಕೋಲಾರಮ್ಮನ ದೇವಸ್ಥಾನ ತುಂಬ ಚೆನ್ನಾಗಿದೆ ಅಲ್ಲ? ಇದು ಗೌರ್ಮೆಂಟ್ದೇ, ಸರ್ಕಾರದ್ದು. ಅದೇನಿದು ಕೆಂಪು ಹೂವು?
ಯಾವ್ದದು?
ಇಲ್ಲಿ ಕೆಂಪುದು ಗಿಡ ಅದು.
ಇದಾ?
ಹ್ಞೂ ಶೋ ಗಿಡನ? ಇಲ್ಲ ಮಾಮ, ಬೇರೆ ಏನಾರು ಬೇಕು.
ಯಾರು ಚೆನ್ನಾಗಿ ಮೇಂಟೈನ್ ಮಾಡೋದು.
ಹ್ಞೂ ಹ್ಞೂ
ಬರೀ ಅದೇ ಎಲ್ಲ.
ಹ್ಞೂ ಗೋಪುರ ಇಲ್ಲ ಇದಕ್ಕೆ.
ಸಪ್ತಮಾತೃಕೆ ಇದೆ ಒಳಗಡೆ.
ಸಪ್ತಮಾತ್ರಿಕೆ ಹಿಂಭಾಗ ಕಣ್ಣಿಗೆ
ದೇವಸ್ಥಾನದಲ್ಲಿ ದೇವ್ರನ್ನ ಕನ್ನಡಿಲಿ ನೋಡಬೇಕು, ಒಳಗಡೆಯಿಂದ ನೋಡಬೇಕು. ಫೋಟೋ ತೆಗಿಯಕ್ಕೆ ಬಿಡಲ್ಲ, ಆದರೂ ಒಂದು ಕಡೆ ತೆಗೆದಿದ್ದೀನಿ ನಾನು. ಖಂಡಿತ ವರ್ತ್ ವಿಸಿಟಿಂಗ್.
ನಿನ್ನೆ ಆಗೈತೆ ಸಂಕಷ್ಟ.
ಇದು ಕೋಲಾರಮ್ಮನ ದೇವಸ್ಥಾನ ಪಕ್ಕದಲ್ಲಿರೋದು. ಏನು ವಿಶೇಷ ಹೇಳಿ ದೇವಸ್ಥಾನದ?
ಸರ್, ಇಲ್ಲಿ ಮಹಾಲಕ್ಷ್ಮಿ ಸಂಕಷ್ಟಹರ ಗಣಪತಿ ಅಂದ್ರೆ ವಿದ್ಯಾಲಕ್ಷ್ಮಿ ತರ.
ಹ್ಞೂ
ಈ ಕಡೆ ವಾರಾಹಿ ಮಾತ, ಆ ಕಡೆ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ. ಆರು ಮುಖ ಇದೆ.
ಹ್ಞೂ
ಮುಂದೆ ಐದು ಕಾಣಿಸುತ್ತೆ, ಹಿಂದೆ ಒಂದು ಮುಖ ಕಾಣಿಸುತ್ತೆ ನೋಡಿ. ಮಿರರ್ ಅಲ್ಲಿ ನೋಡಿ ಕಾಣಿಸುತ್ತೆ.
ಹ್ಞೂ ಮಿರರಲ್ಲಿ ನೋಡಬೇಕಾ? ಓಕೆ.
ಹಾ, ಮಿರರ್ ಅಲ್ಲಿ ನೋಡಿ, ಒಂದು ಮುಖ ಕಾಣಿಸುತ್ತೆ, ಮುಂದೆ
ಓ,
ಹಾಂ, ಹೂವು
ಐದು.
ಹಿಂದ್ಗಡೆ ಮಿರರಲ್ಲಿ ಕಾಣಿಸುತ್ತೆ.
ಹಾಕಿರೋದು, ಹೂವು ಹಾಕಿರೋದು.
ಹ್ಞೂ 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 ಹಿಂದ್ಗಡೆ ಒಂದು ಮುಖ ಇದೆ.
ಹಿಂಭಾಗ
ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕೆತ್ತನೆ ಭಾಳ ತುಂಬ ಚೆನ್ನಾಗಿದೆ.
ಇದು ನಂದಿ ದೇವಾಲಯ ಎಂಬ ಹೆಸರು ಬರ್ತದೆ.
ಅಂತರಗಂಗೆಗೆ ಹೋಗ್ತಾ ಇದೀವಿ, ಕೋಲಾರ, ದಕ್ಷಿಣ ಕಾಶಿ ಕ್ಷೇತ್ರ.
ಈ ಬೆಟ್ಟಕ್ಕೆ ತಗೊಂಡು ಹೋಗ್ತಾರೆ.
ಬೆಟ್ಟ ಹತ್ಬೇಕು. ಬನ್ರಪ್ಪ ಅತಿ.
ದಕ್ಷಿಣ ಕಾಶಿ ಅಂತ ಕರೀತಾರೆ ಇದು.
ಎಷ್ಟು ದೊಡ್ಡ ಬಂಡೆನಪ್ಪ, ಚೆನ್ನಾಗಿದೆ.
ಮೊದಲನೇ ಹೆಸರು.
ಎಲ್ಲ ಬರೀ ನೀಲಗಿರಿಸಿದೆ ಜಾಸ್ತಿ. ತಿರ್ಕೊಳ್ಳಿ ಒಂದ್ಸಲಿ, ಗದೆ ಇಟ್ಕೊಂಡಂಗೆ ಇಟ್ಕೊಂಡು ಹೋಗ್ತೇನೆ. ತುಂಬ ಚೆನ್ನಾಗಿದೆ ಜಾಗ. ಒಳ್ಳೆ ಗಾಳಿ ಬೀಸ್ತಾ ಇದೆ. ನಿಧಾನಕ್ಕೆ ಮೆಟ್ಲು ಹತ್ಕೊಂಡು ಹೋಗ್ಬೇಕೀಗ. ಎಲ್ಲಿ? ಹಾಂ, ಬಸವನ್ ಬಾಯಿಂದ ಬರ್ತಿದೆ. ಓಕೆ,
ಇದು
ಒರಿಜಿನಲ್.
ಕುಡೀರಿ, ಬೇಕು, ಬೇಕು.
ಬಂದ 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 ಬಂದ. ಹಾಂ, ಭಾಳ ಕೋಲ್ಡ್ ಆಗಿದೆ. ಸೆಕೆಂಡ್ ಬನ್ನಿ.
ಎರಡು ಬಸವ ಇದೆ, ಬಸವನ ಮಧ್ಯದಲ್ಲಿ ನೀರು ಬರ್ತಾ ಇದೆ. ಇದೇ ಅಂತರಗಂಗೆ.
ಸಿಕ್ಕಾಪಟ್ಟೆ ಕೋತಿಗಳಿದೆ. ವಾಪಸ್ ಇಳಿತಾ ಇದ್ದೀವಿ ಅಂತರ್ಗಂಗೆಯಿಂದ.
ಆ ಬ್ಯಾಲೆನ್ಸ್ ಮಾಡೋದು ಬಾಲ ಇಲ್ಲ ಅನ್ಸುತ್ತೆ.
ಜಲಕಂಠೇಶ್ವರ ಪಾರ್ವತಿ ಸಮೇತ ಎಷ್ಟೊಂದು ಲಿಂಗಗಳಿಟ್ಟಾರಲ್ಲಿ. ಹತ್ರ ಹೋಗಿ ನೋಡೋಣ.